ಟಿಕೆಟ್ ಟು ಟಾಪ್ 6 ಯಾರಾಗ್ತಾರೆ ಅಂತ ಈ ವಾರ ಆಡೋ ಗೇಮ್ಗಳಲ್ಲಿ ಗೊತ್ತಾಗ್ತದ. ಈ ಸಲ ಸಹ ಬಿಗ್ ಬಾಸ್ ಅಲ್ಲಿ ಟಾಪ್ 5 ಅಲ್ಲ, ಟಾಪ್ 6 ಜನ ಇರ್ತಾರೆ ನೆಕ್ಸ್ಟ್ ವಾರಕ್ಕೆ. ಅದಕ್ಕೆ ಬೇಕಾಗಿರುವಂಥ ಗೇಮ್ಗಳನ್ನು ಸ್ಪರ್ಧಿಗಳಿಗೆ ಬಿಗ್ ಬಾಸ್ ಕೊಟ್ಟಿದ್ದಾರೆ. ಟಾಪ್ 6ಗೆ ಯಾರು ಸೆಲೆಕ್ಟ್ ಆಗ್ತಾರೆ ಅಂತೇಳಿ ಮಂಗಳವಾರ ಫಸ್ಟ್ ಪ್ರೋಮೋ ಬಂದಿದೆ. ಗೇಮ್ ಆಡುತ್ತಿದ್ದಾರೆ, ನೋಡ್ಬೋದು ನೀವು. ಟಾಪ್ 6ಗೆ ಟಿಕೆಟ್ ಟು ಟಾಪ್ 6. ಈಗ ಮನೆಯಲ್ಲಿ ಟೋಟಲ್ 8 ಜನ ಇದ್ದಾರೆ. ಆ 8 ಜನರಲ್ಲಿ ಶನಿವಾರ ಒಬ್ಬರನ್ನ, ಭಾನುವಾರ ಒಬ್ಬರನ್ನ ಎಲಿಮಿನೇಟ್ ಆಗಿ ಹೋದರೂ ಸಹ ಇನ್ನು ಉಳಿಯೋದು 6 ಜನ. ಮೊದಲು ಬಿಗ್ ಬಾಸ್ ಹೆಂಗೆ ಮಾಡ್ತಿದ್ನಂದ್ರೆ ಕ್ಯಾಪ್ಟನ್ ಟಾಸ್ಕಿಗಾಗಿ ಗೇಮ್ ಕೊಡ್ತಿದ್ದ. ವಾರ ಪೂರ್ತಿ ಗೇಮ್ ಆಡಿ ಕೊನೆಯಲ್ಲಿ ಯಾರು ಕ್ಯಾಪ್ಟನ್ ಆಗ್ತಾರೆ ಅಂತೇಳಿ. ಆದರೆ ಇದು ಆಗಲ್ಲ. ಈ ಗೇಮ್ ಹೆಂಗೆ ಅಂದ್ರೆ ಕ್ಯಾಪ್ಟನ್ ಧನುಷ್ ಅವ್ರನ್ನ ಒಬ್ಬರನ್ನ ಬಿಟ್ಟರೆ ಇನ್ನು ಮಿಕ್ಕಿರುವಂಥ 7 ಜನನು ಟಾಪ್ 6ಗೆ ಸೆಲೆಕ್ಟ್ ಆಗಲು ಆಡಬೇಕು. ಯಾಕಂದ್ರೆ ನೆಕ್ಸ್ಟ್ ವಾರ ನಾಮಿನೇಷನ್ ಗೀಮಿನೇಷನ್ ಏನಿರೋದಿಲ್ಲ, ಡೈರೆಕ್ಟಾಗಿ ಟಾಪ್ 6 ಮಂದಿ ಇರ್ತಾರೆ. ಇಲ್ಲೇ ಟ್ವಿಸ್ಟ್ ಇರೋದು, ಆ 6 ಮಂದಿಯಲ್ಲಿ ಆರನೇವ್ರು ಯಾರಂತ ಸೆಲೆಕ್ಟ್ ಆಗೋಕ್ಕೆ ಈ ಗೇಮ್. ವಾರ ಪೂರ್ತಿ 7 ಮಂದಿ ಗೇಮ್ ಆಡಿ ಆ ಗೇಮಲ್ಲಿ ಎಲ್ಲ ರೌಂಡ್ಗಳಲ್ಲಿ ಗೆದ್ದವರು ಟಾಪ್ 6ಗೆ ಸೆಲೆಕ್ಟ್ ಆಗ್ತಾರೆ. ಇನ್ನು ಭಾನುವಾರ ಶನಿವಾರ ಇಬ್ಬರು ನಾಮಿನೇಟ್ ಆಗಿ ಹೊರಗೆ ಹೋದವರು. ಇನ್ನು ಉಳಿದ 5 ಜನ ಡೈರೆಕ್ಟಾಗಿ ಇಬ್ಬರು ನಾಮಿನೇಟ್ ಆಗಿ ಹೊರಗೆ ಹೋದರೆ ಇನ್ನು ಉಳಿಯೋದೇ 5 ಜನ. ಆ 5 ಜನ ಡೈರೆಕ್ಟಾಗಿ ಟಾಪ್ 5 ಇದ್ದಂತೆ. ಇನ್ನು ಈ ವಾರ ಗೆದ್ದಿರುವ ಒಬ್ಬರು ಸಹ ಟಾಪ್ 5ಅಲ್ಲಿ ಪ್ಲಸ್ ಒಬ್ಬರು ಟಾಪ್ 6 ಕನ್ಫರ್ಮ್. ಅದಿರಲಿ, ಅದು ಇನ್ನೂ ಒಂದು ವಾರ ಅದ, ಆಮೇಲೆ ನೋಡ್ಕೊಳ್ಳೋಣ. ಮೊದಲು ಈಗೇನಂದ್ರೆ ಈ ಗೇಮಿನ ಬಗ್ಗೆ ಒಂದಿಷ್ಟು ಹೇಳ್ತೀನಿ ಕೇಳಿ. ಗೇಮ್ ಹಂಗಂದ್ರೆ ಗೇಮ್ಗಳಲ್ಲಿ 2 ಹಂತಗಳಿವೆ. ಆ ಹಂತಗಳು, ಒಂದು ಬಾಲನ್ನು ಒಂದು ಕೊಳವೆಗೆ ಎಸಿಬೇಕು. ಅದು ಉಳ್ಕೊಂಡು ಈ ಕಡೆ ದಡ ಸೇರೋ ಹೊತ್ತಿಗೆ ಬಂದು ಅದನ್ನು ಮತ್ತೆ ಕ್ಯಾಚ್ ಹಿಡಿಬೇಕು. ಯಾಕೆಂದರೆ ಕೆಳಗೆ ಬೀಳಿಸ್ಬಾರ್ದು. ಬಿಗ್ ಬಾಸ್ ಸೂಚಿಸಿದಷ್ಟು ಬಾಲ್ಗಳನ್ನು ಬೇಗ ಯಾರು ಆ ಕೊಳವೆ ಮೂಲಕ ಎಸ್ದು ಮತ್ತೆ ಕ್ಯಾಚ್ ಹಿಡಿದ ನಂತರ ಎರಡನೇ ಹಂತ, ಆ ಬಾಲ್ಗಳನ್ನು, ಆ ಬಲೂನ್ ಅಂತಿರುವ ಬಾಲ್ಗಳನ್ನು ಒಂದು ಸ್ಟ್ಯಾಂಡ್ ಇದೆ, ಆ ಸ್ಟ್ಯಾಂಡಿಗೆ ಎಸಿಬೇಕು. ಆಗ ಬಿಗ್ ಬಾಸ್ ಸೂಚಿಸುವಷ್ಟು ಯಾರು ಮೊದಲು ಬಾಲ್ಗಳನ್ನು ಆ ಸ್ಟ್ಯಾಂಡಿಗೆ ಅಂಟಿಸ್ತಾರೆ ಅವರು ಈ ಗೇಮನ್ನು ಗೆದ್ದಂತೆ. ಇಲ್ಲಿ ಇನ್ನೊಂದೇನಂದ್ರೆ ಬಿಗ್ ಬಾಸ್ ಕಾಲ ಕಾಲಕ್ಕೆ ಗೇಮ್ಗಳನ್ನು ಮನೆಯ ಸ್ಪರ್ಧಿಗಳಿಗೆ ಕೊಡ್ತಾರೆ. ಆ ಸ್ಪರ್ಧಿಗಳು ತಮಗೆ ಯಾರ ಜೊತೆ ಆಡಬೇಕು ಅಂತೇಳಿ ಅವರೇ ಒಬ್ಬ ಸ್ಪರ್ಧಿನ ಸೆಲೆಕ್ಟ್ ಮಾಡಬೇಕು. ಆ ಇಬ್ಬರು ಸೇರಿ ಗೇಮ್ ಆಡ್ತಾರೆ. ಆ ಗೇಮಲ್ಲಿ ಗೆದ್ದವರು ಮತ್ತೆ ಮುಂದಿನ ಹಂತಕ್ಕೆ, ಮತ್ತೆ ಮುಂದಿನ ಹಂತದಲ್ಲಿ ಹೊಸ ಗೇಮು ಮತ್ತೊಬ್ಬರನ್ನು ಆಯ್ಕೆ ಮಾಡಿಕೊಂಡು ಅವ್ರ ಜೊತೆ ಆಡ್ತಾ ಹೀಗೆ ಎಲ್ಲರೂ ಮುಂದುವರಿಬೇಕು. ಇಲ್ಲಿ ಒಂದೇನಂದ್ರೆ ಆ ಟಾಪ್ 6 ಟಿಕೆಟ್ ಯಾರು ಪಡಿತಾರ ಅವರು ಎಲಿಮಿನೇಟಿಂದ ಬಚಾವಾಗ್ತಾರೆ.
ಯಾಕಂದರೆ ಡೈರೆಕ್ಟಾಗಿ ಅವರಿಗೆ ಟಿಕೆಟ್, ಫಿನಾಲೆ ಟಿಕೆಟ್ ಸಿಗೋದ್ರಿಂದ ಅವರು ಟಾಪ್ ಸಿಕ್ಸಲ್ಲಿ ಫಿನಾಲೆಯ ಕಂಟೆಸ್ಟೆಂಟ್ ಆಗಿ ಉಳಿತಾರೆ. ಈ ವಾರ ಟಾಪ್ ಸಿಕ್ಸಲ್ಲಿ ಸಿಕ್ಸ್ ಆರನೇ ವ್ಯಕ್ತಿ ಯಾರು ಅಂತೇಳಿ ಈ ವಾರ ಗೊತ್ತಾಗ್ತ. ಆಗ ನೋಡಿದರೆ ಒಬ್ಬರಂತೂ ಫಿಕ್ಸ್ ಆದರು, ಇನ್ನು ಉಳಿದ ಐದು ಜನನ ಶನಿವಾರ ಹಾಗೂ ಭಾನುವಾರ ಯಾರು ಎಲಿಮಿನೇಟ್ ಆಗಿ ಮನೆಗೆ ಹೋಗ್ತಾರಲ್ಲ, ಅವ್ರನ್ನ ಬಿಟ್ಟರೆ ಇನ್ನು ಐದು ಜನ ಉಳಿತಾರ. ಆ ಐದು ಜನ ಡೈರೆಕ್ಟಾಗಿ ಫಿನಾಲೆ ಕಂಟೆಸ್ಟ್ಗಳೇ. ಯಾಕೆಂದರೆ ಅವರು ಐದು ಇಲ್ಲಿ ಗೇಮ್ ಆಡಿ ಗೆದ್ದಿರುವವರು ಒಬ್ಬರು, ಗೆದ್ದೋರು ಒಬ್ಬರು, ಮನೆಗೆ ಹೋಗದೆ ಉಳಿದಿರೋರು ಐದು, ಟೋಟಲ್ ಟಾಪ್ ಸಿಕ್ಸ್ ಆದ್ರಲ್ಲ. ಫಿನಾಲೆ ಟಾಪ್ ಸಿಕ್ಸ್ ಗೇಮಲ್ಲಿ ಸೋತೋರು ಮಾತ್ರ ಹಾಗೆ ನಾಮಿನೇಷನಲ್ಲೇ ಮುಂದುವರಿತಾರೆ. ಧನುಷ್ ಅವರಿಂದ ನೇರವಾಗಿ ನಾಮಿನೇಟ್ ಆಗಿರುವಂಥ ಧ್ರುವಂತ್ ಅವರಿಗೆ ಫಸ್ಟ್ ಗೇಮ್ ಕೊಟ್ಟಿರಬಹುದು ಬಿಗ್ ಬಾಸ್. ಧ್ರುವಂತ್ ಅವರು ತಮ್ಮ ಜೊತೆ ಆಡಲು ತಮ್ಮ ಪ್ರತಿಸ್ಪರ್ಧಿಯನ್ನು ಗಿಲ್ಲಿ ಅಂತ ಆಯ್ಕೆ ಮಾಡಿಕೊಂಡಿದ್ದಾನೆ. ಗಿಲ್ಲಿ ಅವ್ರ ಜೊತೆ ಗೇಮ್ ಆಡ್ತಿರಬಹುದು. ಪ್ರೋಮೋ ಸಹ ಮಂಗಳವಾರ ಬಂದಿದೆ. ಈ ಗೇಮಲ್ಲಿ ಯಾರೇ ಗೆದ್ದರೂ ಸಹ ಮುಂದಿನ ಹಂತಕ್ಕೆ ಹೋಗ್ತಾರೆ. ಟಾಪ್ ಸಿಕ್ಸಲ್ಲಿ ಕನ್ಫರ್ಮ್ ಅಂತಲ್ಲ, ಯಾಕೆಂದರೆ ಹಲವು ಹಂತಗಳನ್ನು ಗೆದ್ದರೆ ಮಾತ್ರ ಫಿನಾಲೆ ಟಾಪ್ ಸಿಕ್ಸಲ್ಲಿ ಇರಬಹುದು. ಟಾಪ್ ಸಿಕ್ಸಲ್ಲಿ ಧನುಷ್ ಆಲ್ರೆಡಿ ಇದ್ದಂತೆ. ಯಾಕೆ ಅಂದರೆ ಧನುಷ್ ಈ ವಾರ ಲಾಸ್ಟ್ ಕ್ಯಾಪ್ಟನ್ ಆಗಿರೋದ್ರಿಂದ ಅವ್ರಿಗೆ ಯಾರನ್ನೂ ನಾಮಿನೇಟ್ ಮಾಡೋಂಗಿಲ್ಲ. ನಾಮಿನೇಟ್ ಮಾಡದೇ ಇದ್ದರೆ ಕಾರಣ ಶನಿವಾರ ಆಗಲಿ ಭಾನುವಾರ ಆಗಲಿ ಯಾವುದೇ ಕಾರಣಕ್ಕೂ ಮನೆಗೆ ಹೋಗಲ್ಲ. ಆ ಮುಂದಿನ ವಾರಕ್ಕೆ ಅವರು ಡೈರೆಕ್ಟಾಗಿ ಸೆಲೆಕ್ಟ್ ಆದಂತೆಯೇ. ಆದ್ದರಿಂದ ಧನುಷ್ ಆಲ್ರೆಡಿ ಟಾಪ್ ಸಿಕ್ಸಲ್ಲಿ ಇದ್ದಾನೆ. ಇನ್ನು ಈ ವಾರ ಗೇಮ್ ಆಡಿ ಗೆದ್ದವರು ಟಾಪ್ ಸಿಕ್ಸಲ್ಲಿ ಒಬ್ಬರು ಸಿಕ್ಸ್ ಅವ್ರು ಆರನೇವರಾಗಿರ್ತಾರೆ. ಇನ್ನು ಉಳಿದಿರೋದು ಕೇವಲ ನಾಲ್ಕು ಜನ ಮಾತ್ರ. ಆ ನಾಲ್ಕು ಜನ ಶನಿವಾರ ಭಾನುವಾರ ಗೊತ್ತಾಗ್ತದ ಯಾರು ಇರ್ತಾರೆ ಅಂತೇಳಿ. ಇರಲಿ, ಅದು ಶನಿವಾರ ಭಾನುವಾರ ನೋಡೋಣ. ಇಲ್ಲಿ ಗೇಮಲ್ಲಿ ಮಾತ್ರ ಧ್ರುವಂತ್ ಹಾಗೂ ಗಿಲ್ಲಿ ಮಧ್ಯೆ ನಡೀತಾ ಇರೋದು. ಈ ಇಬ್ಬರಿಗೆ ಇನ್ನಿಬ್ಬರು ಉಸ್ತುವಾರಿಗಳು ಬೇಕು. ಆ ಉಸ್ತುವಾರಿಗಳು ರಘು ಮತ್ತು ಧನುಷ್ ಅವರು. ಕ್ಯಾಪ್ಟನ್ ಆದಂಥ ಧನುಷ್ ಅವರು ಗಿಲ್ಲಿಯ ಉಸ್ತುವಾರಿ ನೋಡ್ಕೊಳ್ತಿದ್ದಾರೆ. ಹಾಗೆಯೇ ಧ್ರುವಂತ್ ಅವರಿಗೆ ರಘು ಅವರು ಉಸ್ತುವಾರಿಯಾಗಿ ಅವ್ರ ಗೇಮ್ಗಳನ್ನು ನೋಡ್ತಿದ್ದಾರೆ. ನೋಡ್ಬೇಕು ಎಪಿಸೋಡ್ನ. ಈ ಗೇಮ್ಗಳಲ್ಲಿ ಯಾರು ಗೆದ್ದರು, ಯಾರು ಮುಂದಿನ ಹಂತಕ್ಕೆ ಹೋದರು ಮತ್ತು ಇನ್ಯಾರ್ಯಾರ ಗೇಮ್ಗಳನ್ನು ಯಾವ್ಯಾವ ಥರ ಇತ್ತಂತೇಳಿ. ಈ ದಿನನೇ ಇನ್ನೂ ಎರಡು ಪ್ರೋಮೋಗಳು ಬರಬೇಕಿದೆ, ನೋಡೋಣ ಆ ಪ್ರೋಮೋಗಳಲ್ಲಿ ಯಾರ್ಯಾರ ಗೇಮ್ಗಳು ಬರ್ತಿದೆ, ಯಾರ್ಯಾರನ್ನ ಯಾರ್ಯಾರು ಸೆಲೆಕ್ಟ್ ಮಾಡಿ ಆಡ್ತಿದ್ದಾರೆ ಅಂತೇಳಿ. ಈ ವಾರ ಬಿಗ್ ಬಾಸ್ ನೀಡುವ ಎಲ್ಲ ಗೇಮ್ಗಳನ್ನು ಹಂತ ಹಂತಗಳಲ್ಲಿ ತಮ್ಮ ಪ್ರತಿಸ್ಪರ್ಧಿ ಮುಂದೆ ಗೆಲ್ತಾ ಹೋದರೆ ಫಿನಾಲೆ ಟಾಪ್ ಸಿಕ್ಸ್ ಕನ್ಫರ್ಮ್. ಇನ್ನುಳಿದ ಐದು ಜನ ಶನಿವಾರ ಅಥವಾ ಸಂಡೇ ಗೊತ್ತಾಗ್ತದ ಟಾಪ್ ಸಿಕ್ಸ್, ಫಿನಾಲೆಯ ಟಾಪ್ ಸಿಕ್ಸ್ ಯಾರಿರ್ತಾರೆ ಅಂತೇಳಿ. ನಿನ್ನೆ ಎಪಿಸೋಡ್ ನೋಡಿದ್ರೇನು? ಇರೋ 8-9 ಜನಕ್ಕೆ ಇಡೀ ಒಂದು ದೀಡ್ ತಾಸಿನ ಎಪಿಸೋಡೇ ನಾಮಿನೇಷನ್ರಲ್ಲೇ ಮುಗಿಸ್ಬಿಟ್ರು. ಅವ್ರನ್ನ ಇವ್ರಿಗೆ ಬೈಯಿ, ಇವ್ರು ಅವ್ರಿಗೆ ಬೈಯಿ, ನಾಮಿನೇಷನ್ ಕಿತ್ತಾಡದೆ ಕಿತ್ತಾಡಿದೆ, ಕಿತ್ತಾಡಿ ಕಿತ್ತಾಡಿ ಕಡೆಗಂತೂ ಧನುಷ್ ಒಬ್ಬರು ಬಿಟ್ಟರೆ ಇಡೀ ಮನೆಯೇ ನಾಮಿನೇಟ್ ಆಗಿ ಕೂತಿದೆ. ಇನ್ನು ಎರಡೇ ವಾರ ಇರೋದಲ್ಲ, ಈಗಲಾದರೂ ರೊಚ್ಚಿಗೆದ್ದಾರ ಮನೆ ಮಂದಿ, ನೋಡ್ಬೋದು ಎಲ್ಲರೂ. ಈ ಲೆವೆಲ್ ನೀವು ಇನ್ನೂ ಅವಾಗೇ ಮಾಡಿದ್ರಿ ಅಂದ್ರೆ ನಾವು ನೋಡೋರ್ಗೂ ಒಂದು ಸ್ವಲ್ಪ ಇದು ಇರ್ತಿತ್ತು. ಇನ್ನು ನಾಮಿನೇಟ್ ಆಗಿರುವಂಥ ಎಲ್ಲ ಸ್ಪರ್ಧಿಗಳ ವೋಟಿಂಗ್ ಮಾತ್ರ ಚಲುವಾಗಿದೆ. ನಿಮಗೆ ಇಷ್ಟವಾದ ಸ್ಪರ್ಧಿಗಳಿಗೆ 99 ವೋಟ್ ಮಾಡೋ ಮುಖಾಂತರ ಅವರಿಗೆ ಒಂದು ಸ್ವಲ್ಪ ಪ್ರೋತ್ಸಾಹ ನೀಡಿ ಮನೆಗೆ ಇನ್ನೊಂದು ವಾರ ಮುಂದುವರಿಯಲು ಅವಕಾಶ ಆಗ್ತದೆ. ಯಾಕಂದ್ರೆ ನೆಕ್ಸ್ಟ್ ವಾರ ವೋಟಿಂಗ್ ಏನಿದ್ರು ನಾಮಿನೇಷನ್ ವಿಚಾರಕ್ಕಲ್ಲ, ಗೆಲ್ಲೋಕ್ಕೋಸ್ಕರ ಇರ್ತದ. ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಯಾರು ಹಾಗೂ ರನ್ನರ್ ಯಾರು, ಥರ್ಡ್ ರನ್ನರ್ ಯಾರು ಅಂತೇಳಿ ಮುಂದಿನ ವಾರದ ವೋಟಿಂಗಲ್ಲಿ ತಿಳಿತದ. ಟಾಪ್ ಸಿಕ್ಸಲ್ಲಿ ಯಾರ್ಯಾರು ಇರ್ತಾರೆ ಅಥವಾ ನಿಮಗೆ ಯಾರ್ಯಾರು ಯಾರ್ಯಾರು ಇರಬೇಕು ಅಂತ ಅನ್ನಿಸ್ತದ, ಕಮೆಂಟ್ ಮಾಡಿ ನೋಡೋಣ. ಟಾಪ್ ಸಿಕ್ಸಲ್ಲಿ ಯಾರು ಬೇಕಾದರೂ ಇರ್ಬೋದು, ಆದರೆ ಟಾಪ್ ತ್ರೀಯಲ್ಲಿ ಇದ್ದವ್ರು ಮಾತ್ರ ಬೆಸ್ಟ್, ಅದರಲ್ಲಿ ಟಾಪ್ ಟು ಬೆಸ್ಟ್, ಅದರಲ್ಲೂ ಸಹ ಟಾಪ್ ಒನ್ ಅಂದರೆ ವಿನ್ನರ್. ಬಿಗ್ ಬಾಸಿನ ಬಹು ಜನಗಳ ವೀಕ್ಷಕರ ನಿರೀಕ್ಷೆಯಂತೆ ಗಿಲ್ಲಿ ಇರ್ತಾನೆ ವಿನ್ನರ್ ಅಂತ. ಬಿಗ್ ಬಾಸ್ನ ಗೆಲ್ಲಕ್ಕೆ ಬೇಕಾದ ಎಲ್ಲ ಅರ್ಹತೆ ಗಿಲ್ಲಿ ಬಲಿ ಇದೆ ಅಂತ ಅನ್ಕೊತೀನಿ. ನೋಡೋಣ, ಇನ್ನೂ 2 ವಾರ ಇದೆ. ಯಾಕೆಂದರೆ ನಾವು ಅಂದ್ಕೊಂಡ್ರೆ ಸಾಲಲ್ಲ, ಇನ್ನೂ 2 ವಾರದಲ್ಲಿ ಏನು ಬೇಕಾದರೂ ಆಗಬಹುದು. ಯಾರು ಯಾರ ಗ್ರಾಫ್ ಬೇಕಾದರೂ ಮೇಲೆ ಕೆಳಗೆ ಆಗಬಹುದು. ಯಾರ ಗ್ರಾಫ್ ಎಷ್ಟೇ ಮೇಲೆ ಕೆಳಗಾದರೂ ಸಹ ಅಂಥ ದೊಡ್ಡ ವ್ಯತ್ಯಾಸ ಏನಾಗಲ್ಲ. ಜನರು ಏನು ನಿರೀಕ್ಷೆ ಇದೆ ಖಂಡಿತವಾಗ್ಲೂ ಹಾಗೆ ಆಗೋದು. ಯಾಕೆ ಅಂದರೆ ಇಷ್ಟು ಎಪಿಸೋಡ್ಗಳನ್ನು ನೋಡ್ಕೊಂಡು ಬಂದಿರುವ ಜನರಿಗೆ ಇವರು ಇಂಥವ್ರೆ ಹಿಂಗಿಂಗೆ ಅಂತೇಳಿ ಒಂದು ಮೈಂಡಲ್ಲಿ ಫಿಕ್ಸ್ ಆಗಿರ್ತಾರೆ. ಗೆಲ್ಲೋಕೆ ಹತ್ರ ಯಾರಿದ್ದಾರೆ, ಅವ್ರ ನಂತರ ಯಾರಿರ್ತಾರೆ ಅಂತೇಳಿ ಜನಗಳ ನಿರೀಕ್ಷೆಯಲ್ಲಿ ಆಲ್ರೆಡಿ ಇದೆ. ಇನ್ನು ಏನಿದ್ರು ಫೈನಲ್ ರಿಸಲ್ಟ್ ನೋಡ್ಬೇಕು ನಾವು ಅಷ್ಟೇ. ಜನರಿಗಿರೋದು ಬಿಗ್ ಬಾಸ್ನ ನೋಡೋದು, ತಮ್ಮ ಮೆಚ್ಚಿನ ಸ್ಪರ್ಧೆಗೆ ಓಟ್ ಹಾಕೋದು. ಇನ್ನು ರನ್ನರ್ ಯಾರು, ವಿನ್ನರ್ ಯಾರು ಅಂತೇಳಿ ಬಿಗ್ ಬಾಸೇ ಹೇಳಬೇಕಾಗ್ತದ. ಅಲ್ಲಿವರೆಗೆ ಎಪಿಸೋಡ್ ನೋಡ್ತಾ ಕಾಯ್ತಾ ಇರಿ.